Hi, Namaskara, welcome back to my channel. ಯಾರಾದರೂ ಹೊಸ್ದಾಗಿ ನನ್ನ ಚಾನಲ್ ಬಂದು ವಿಸಿಟ್ ಮಾಡಿದ್ದು ನನ್ನ ವೀಡಿಯೋಸ್ ನೋಡ್ತಾಯಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ಕಂಟಿನ್ಯೂ ಮಾಡಿ. ಯಾಕಂದರೆ ತುಂಬ ಜನ ಸಬ್ಸ್ಕ್ರೈಬ್ ಮಾಡ್ಕೊಳ್ದಿರಂಗೆ ತುಂಬ ಜನ ನೋಡ್ತಾರೆ. ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡೋದಕ್ಕಿಂತ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ದಿರಂಗೆ ತುಂಬ ಜನ ನೋಡ್ತಾ ಇದ್ದಾರೆ. ಸೊ ಅದಕ್ಕೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ಕಂಟಿನ್ಯೂ ಮಾಡಿ, ಹಾಗೆ ಲೈಕ್ ಮಾಡಿ. ಸೊ ಬನ್ನಿ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ. ಇನ್ನಿಲ್ಲಿ ಪಾಪು ಸರಿಯಾಗಿ ನಿದ್ದೆ ಮಾಡಿರಲಿಲ್ಲ ನೈಟ್ ಫುಲ್ಲು, ಅದಕ್ಕೆ ಸರಿಯಾಗಿ ನಿದ್ದೆ ಇಲ್ಲ ನನಗೆ. ಅದಕ್ಕೆ ಮಾರ್ನಿಂಗ್ ಎದ್ದಿದ ತಕ್ಷಣ ಫುಲ್ ತಲೆನೋವು. ಇನ್ನು ಎದ್ದಿದ ತಕ್ಷಣ ಫುಲ್ಲು ಆಯಿಲ್ ಹಾಕ್ಕೊಂಡು ತಲೆಗೆ ಇನ್ನು ಪಾಪುಗೂ ಸ್ವಲ್ಪ ಆಯಿಲ್ ಹಾಕ್ಬಿಟ್ಟು, ಇನ್ನು ಯಾರೂ ಎದ್ದೋರ್ಲಿಲ್ಲ. ಅದಕ್ಕೆ ಇನ್ನು ಒಳಗಡೆ ಇದ್ದರೆ ಸುಮ್ಮನೆ ಗಲಾಟೆ ಮಾಡ್ತಾಳೆ ಅಂತೇಳಿ ಅವಳು ಕರ್ ಔಟ್ ಸೈಡು ಈ ಥರ ಬಾಲ್ಕನಿಗೆ ಕರ್ಕೊಂಡ್ಬಂದು ಅವಳಿಗೆ ನೀರೊಂದು ಕೊಟ್ಬಿಟ್ರೆ ಸಾಕು, ಆಟ ಆಡ್ಕೊಂಡಿರ್ತಾಳೆ. ಅದಕ್ಕೆ ಅವಳಿಗೆ ಬಾಲ್ಕನಿಗೆ ಕರ್ಕೊಂಡು ಬಂದು ಇಲ್ಲಿ ನಾನು ಸ್ವಲ್ಪ ಬಿಸಿನೀರು ಕಾಯ್ಕೊ ಕಾಯಿಸ್ಕೊಂಡು ಬಂದು ಒಂದು ಟ್ಯಾಬ್ಲೆಟ್ ಆದರೂ ಹಾಕ್ಕೊಳೋಣ ಅಂತ ಹೇಳ್ಬಿಟ್ಟು ಬಂದು ಇಲ್ಲಿ ಕುತ್ಕೊಂಡಿದ್ದೀನಿ. ತಣ್ಣ ಗಾಳಿನೂ ಬರ್ತಾಯಿದೆ ಇವತ್ತು, ಸ್ವಲ್ಪ ಚೆನ್ನಾಗಿದೆ, ಬಿಸಿಲು ಚೆನ್ನಾಗಿದೆ, ಎಷ್ಟು ಅಷ್ಟು ಚಳಿ ಅನ್ನಿಸ್ತಾ ಇಲ್ಲ. ಅದಕ್ಕೆ ಇನ್ನು ಔಟ್ಸೈಡ್ ಕರ್ಕೊಂಬಂದರೆ ಇವಳು ಸ್ವಲ್ಪ ಹೊತ್ತು ನನಗೆ ಕಾಟ ಕೊಡಲ್ಲ ಅಲ್ವಾ ಅಂತ ಹೇಳ್ಬಿಟ್ಟು ಇಲ್ಲಿ ಬೆಳಿಗ್ಗೆನೆ ಕರ್ಕೊಂಬಂದು ಇಲ್ಲಿ ಕುತ್ಕೊಂಡಿದ್ದೀನಿ. ಅವಳಿಗೆ ನೀರಂದರೆ ತುಂಬ ಇಷ್ಟ. ಸೊ ಅವಳು ನೀರಲ್ಲಿ ಚೆನ್ನಾಗಿ ಆಟ ಆಡ್ತಾಳೆ. ಎಷ್ಟೊತ್ತು ಒನ್ ಅವರ್ ಟೂ ಅವರ್ಸ್ ಆದರೂ ಅವಳು ಚೆನ್ನಾಗಿ ಆಟ ಆಡ್ಕೊಂಡಿರ್ತಾಳೆ ನೀರಲ್ಲಿ. ಅದಕ್ಕೆ ಸುಮ್ಮನೆ ನಾನು ಆಟ ಆಡ್ಸೋಕ್ಕೆ ಆಗ್ತಾ ಇರಲಿಲ್ಲ. ಅದಕ್ಕೆ ಅವಳಿಗೆ ಸ್ವಲ್ಪ ನೀರು ಕೊಟ್ಬಿಟ್ಟೆ. ನೀರು ಕೊಟ್ಬಿಟ್ಟು ಏನಾದರೂ ಮಾಡ್ಕೊ ಅಂತ ಹೇಳ್ಬಿಟ್ಟು ಎಲ್ಲ ಇಲ್ಲಿ ಗಿಡ ಇಟ್ಟಿದ್ದೀನಲ್ಲ, ಗಿಡಕ್ಕೆಲ್ಲ ನೀರು ಹಾಕ್ಕೊಂಡು ಅವಳ ಬೊಂಬೆಗೆ ನೀರು ಹಾಕ್ಕೊಂಡು ಆಟ ಆಡ್ಕೊಂಡಿದ್ದು. ಈ ಗಿಡದಲ್ಲಿ ಹೂವು ಚೆನ್ನಾಗಿ ಬಂತು ಸ್ವಲ್ಪ ದಿನ. ಇವಾಗ ಬಂದಿರೋ ಮೊಗ್ಗೆಲ್ಲ, ಹೊಸ್ದಾಗಿ ಬಂದಿರೋ ಮೊಗ್ಗೆಲ್ಲ ಒಣಗೋಗ್ತಾ ಇದ್ದಾವೆ. ಸೊ ಇನ್ನು ಇಷ್ಟೇ ಅನಿಸುತ್ತೆ ಈ ಗಿಡ, ಇನ್ನು ಬರಲ್ಲ ಅನಿಸುತ್ತೆ ಹೂವು. ನಾನು ಚೆನ್ನಾಗಿ ಬರುತ್ತೆ ಅಂದ್ಕೊಂಡೆ, ಹೂವು ಮೊಗ್ಗೆಲ್ಲ ಚೆನ್ನಾಗಿ ಬಂತು ಫಸ್ಟು. ಇವಾಗ ಆ ಮೊಗ್ಗೆಲ್ಲ ಹಾಗೆ ಒಣಗೋಗ್ತಾ ಇದ್ದಾವೆ. ಏನಾದರೂ ಹಾಕಬೇಕೇನೋ ಗೊಬ್ಬರ ಗೊತ್ತಿಲ್ಲ, ಇಲ್ಲಾಂದರೆ ಅಷ್ಟೇನೇನೋ ಆ ಗಿಡದಲ್ಲಿ ಇನ್ನು ಹೂವು ಬರಲ್ಲ ಅನಿಸುತ್ತೆ. ನನಗೆ ವಿಂಟರಲ್ಲಿ ಅಷ್ಟು ತಲೆನೋವು ಬರಲ್ಲ. ಸಮ್ಮರ್ ಸ್ಟಾರ್ಟ್ ಆಗಿದ ತಕ್ಷಣ ಸ್ವಲ್ಪ ತಲೆನೋವು ಬರುತ್ತೆ, ಅವಾಗ ಅವಾಗ ಬರ್ತಾ ಇರುತ್ತೆ ತಲೆನೋವು. ಅದು ಅಲ್ಲದೆ ಏನಾದರೂ ಯೋಚನೆ ಮಾಡಿದ್ರೆ ತುಂಬ ಬರುತ್ತೆ, ಅದು ಹೋಗೋದೇ ಇಲ್ಲ. ಏನಾದರೂ ಯಾವುದ್ರ ಬಗ್ಗೆ ಆದರೂ ಸ್ವಲ್ಪ ಯೋಚನೆ ಮಾಡಿದ ತಕ್ಷಣ ಮಾಡಿದ ತಕ್ಷಣ ತಲೆನೋವು ಬರುತ್ತೆ. ಡೇ ಫುಲ್ ಇರುತ್ತೆ, ಟ್ಯಾಬ್ಲೆಟ್ ತಗೊಂಡ್ರೇ ಹೋಗೋದಿಲ್ಲ ಅಂದರೆ ಹೋಗೋದೇ ಇಲ್ಲ, ಆ ರೀತಿ ಇರುತ್ತೆ. ಏನು ಡಾಕ್ಟ್ರಿಗೆ ಹೇಳಿದ್ರೆ ಡಾಕ್ಟ್ರು ಏನು ಯೋಚನೆ ಮಾಡಬೇಡ ಜಾಸ್ತಿ ಅಂತಾರೆ. ಯೋಚನೆ ಮಾಡ್ದಿರಂಗೆ ಯಾರೂ ಇರೋಕ್ಕಾಗಲ್ಲಲ್ವ, ಏನೋ ಒಂದು ಯೋಚನೆ ಇದ್ದೇ ಇರುತ್ತೆ ಜ ಮನುಷ್ಯ ಅಂದಮೇಲೆ. ಇನ್ನು ಮಾರ್ನಿಂಗ್ ಏನೂ ಮಾಡೋಕ್ಕೆ ಇಂಟ್ರೆಸ್ಟ್ ಇರಲಿಲ್ಲ ಬ್ರೇಕ್ಫಾಸ್ಟ್. ಅದಕ್ಕೇನು ವೆಜ್ಜು ಸ್ಯಾಂಡ್ವಿಚ್ ಥರ ಮಾಡ್ಕೊಳೋಣ, ಇದೇನು ಸ್ಟೋವ್ ಮೇಲೆ ಏನು ಮಾಡೋದಿರಲ್ಲ ಅಲ್ವಾ ಅಂತ ಹೇಳ್ಬಿಟ್ಟು ಈ ರೀತಿ ಮನೆಯಲ್ಲಿ ಏನೇನು ವೆಜಿಟೇಬಲ್ಸ್ ಇದ್ದರೆ ಅದೆಲ್ಲ ಕುಕುಂಬರು ಎಲ್ಲ ಹಾಕ್ಬಿಟ್ಟು ಈ ರೀತಿ ವೆಜ್ ಸ್ಯಾಂಡ್ವಿಚ್ ಮಾಡಿಕೊಂಡೆ. ಇನ್ನು ನೈಟೇ ನಾನು ಇಡ್ಲಿ ದೋಸೆಗೆಲ್ಲ ನೆನೆಸಿಟ್ಟಿದ್ದೆ. ಮಾರ್ನಿಂಗ್ ಎದ್ದಿದ ತಕ್ಷಣ ಅದು ಮಾಡಿಕೊಂಡೆ. ಆ್ಯಕ್ಚುಲಿ ನಾವು ಯಾವಾಗಲೂ ಈವ್ನಿಂಗ್ ಹಾಕ್ತೀನಿ ಇಡ್ಲಿ ದೋಸೆಗೆಲ್ಲ ಗ್ರೈಂಡ್ರಿಗೆ, ಬಟ್ ಇವತ್ತು ಔಟ್ಸೈಡ್ ಹೋಗೋಣ ಅಂತ ಪ್ಲ್ಯಾನ್ ಆಯಿತು. ಅದಕ್ಕೆ ನಾನು ನೈಟ್ ನೆನೆಸಿಟ್ಟು ಮಾರ್ನಿಂಗ್ಗೆ ಗ್ರೈಂಡ್ರಿಗೆ ಹಾಕ್ಕೊಂಡೆ. ಇನ್ನು ಜಿಶುಗೆ ಅದೆಲ್ಲ ಸೈಡಿಗೆ ತೆಗಿಯೋಕ್ಕೆ ಹೇಳ್ತಾ ಇದ್ದೀನಿ, ಇಲ್ಲ ಅಂದರೆ ಅವ್ನು ನನ್ನ ಬಂದು ನನ್ನ ತಲೆ ತಿಂತಾ ಇರ್ತಾನೆ, ಅದು ಹಂಗಮ್ಮ ಹಿಂಗಮ್ಮ ಅಂತ ಏನೇನೋ ಮಾತಾಡ್ತಾ ಇರ್ತಾನೆ. ನಂಗೆ ಬೇರೆ ಕೇಳೋಕ್ಕೆ ಅಷ್ಟು ಪೇಷನ್ಸ್ ಇರಲಿಲ್ಲ, ತಲೆನೋವು ಇತ್ತಲ್ಲ, ಅದಕ್ಕೆ ನೀನು ಕೆಲಸ ಮಾಡು ಸುಮ್ಮನೆ ನನ್ನ ತಲೆ ತಿನ್ನಬೇಡ ಅಂತ ಹೇಳ್ಬಿಟ್ಟು ಅವನಿಗೆ ಆ ಕೆಲಸ ಕೊಟ್ಬಿಟ್ಟೆ. ಇನ್ನು ನಾವು ಸ್ಯಾಂಡ್ವಿಚ್ ತಿಂದ್ವಿ. ಇನ್ನು ಜಿಶುಗೂ ಪಾಪುಗೂ ಮಾತ್ರ ಎಗ್ ಬಾಯ್ಲ್ ಮಾಡಿಬಿಟ್ಟು ಎಗ್ ಕೊಟ್ಟೆ. ಜಿಶುಗೆ ಅದ್ರ ಜೊತೆಗೆ ಒಂದು ಗ್ಲಾಸ್ ಹಾಲು ಕೊಟ್ಟೆ. ಅವನು ಹಾಲು ಕುಡಿದು ಅವನು ಆ ಕೆಲಸ ಮಾಡ್ತಾ ಇದ್ದ. ಇನ್ನು ಇವಳಿಗೆ ಎಗ್ ತಿನ್ನಿಸಿದ್ಮೇಲೆ ಇವಳಿಗೆ ಟಾಯ್ಸ್ಗಿಂತ ನೋಡಿ ಈ ಥರ ನನ್ನ ಸ್ಟಿಕ್ಕರು, ನನ್ನ ಕಾಜಲ್ಲು ಇವೆಲ್ಲ ನನ್ನ ಮೇಕಪ್ ಕಿಟ್ಟಲ್ಲೇ ತುಂಬ ಆಟ ಆಡ್ತಾಳೆ. ಇಲ್ಲಾಂದರೆ ಕಿಚನಲ್ಲಿರೋ ಪಾತ್ರೆಯಲ್ಲಿ ಅದರಲ್ಲಿ ತುಂಬ ಆಟ, ಟಾಯ್ಸಲ್ಲಿ ಮಾತ್ರ ಆಟೋದು ಆಟ ಆಡೋದೇ ಇಲ್ಲ, ಮುಟ್ಟೋದೇ ಇಲ್ಲ, ಟಾಯ್ಸ್ ಜಾಸ್ತಿ ಮುಟ್ಟೋದೇ ಇಲ್ಲ. ಮಕ್ಕಳೇ ಅಷ್ಟೇ ಅನಿಸುತ್ತೆ, ಸುಮ್ಮನೆ ವೇಸ್ಟ್ ಟಾಯ್ಸ್ ತಗೊಳೋದು. ಸರಿ, ಇಲ್ಲಿ ಇವಳು ಆಟ ಆಡ್ತಾ ಇದ್ದಾಳೆ ಹೇಳು, ನಾನು ಅಡುಗೆ ರೆಡಿ ಮಾಡ್ಕೊಳೋಣ ಅಂತೇಳಿ ಪಲಾವ್ ಮಾಡೋಣ ಅಂತೇಳಿ ತರಕಾರಿ ಎಲ್ಲ ಕಟ್ ಮಾಡ್ಕೊಂಡ್ರೆ ಅಲ್ಲಿಗೂ ಬಂದುಬಿಟ್ಲು. ಅದೆಲ್ಲ ಬಿಟ್ಬಿಟ್ಟು ಇಲ್ಲಿಗೆ ಬಂದ್ಲು. ಇಲ್ಲಿ ಬಂದು ಇಲ್ಲಿ ಇವೆಲ್ಲ ಬೇಕು ಅಂತ ಫುಲ್ ಹಠ ಮಾಡಿ ಕಿತ್ಕೊಂಡು ನೋಡಿ ಯಾವ ರೀತಿ ಚೆಲ್ಕೊಂಡಿದ್ದಾಳೆ. ನಾನು ಮುಟ್ಟಬಾರ್ದಂತೆ ನಾನು ಟಚ್ ಮಾಡೋಕೆ ಹೋದರೆ ಅಳ್ತಾ ಇದ್ದಾಳೆ, ಟಚ್ ಮಾಡಬೇಡ ಅಂತ ಹೇಳ್ಬಿಟ್ಟು ನೋಡಿ ಇಲ್ಲಿ ಹೇಳ್ತಾ ಇದ್ದಾಳೆ ಬೇಡ ಅಂತ ಹೇಳ್ಬಿಟ್ಟು ನಾನು ಟಚ್ ಮಾಡೋಕ್ಕೆ ಬಿಟ್ಟಿಲ್ಲ. ಇನ್ನು ಅವರಪ್ಪ ಸರಿ ಬಿಡು, ಅವಳು ಆಟ ಆಡಿದ್ರೆ ಆಟ ಆಡಲಿ, ನೀನೇನಾದರೂ ಬೇರೆ ಅಡುಗೆ ಮಾಡು ಅಂತ ಹೇಳಿದ್ರು. ಇವಾಗ ಅವಳು ಆಟ ಆಡಬೇಕು ಅಂತೇಳಿ ನಾನು ಕಟ್ ಮಾಡಿರೋ ತರಕಾರಿ ಎಲ್ಲ ಅವಳಿಗೆ ಬಿಟ್ಬಿಟ್ಟು ನಾನು ಬೇರೆ ಅಡುಗೆ ಮಾಡಬೇಕಂತೆ, ಮಗಳು ಅಳ್ತಾಳೆ ಅಂತೇಳಿ ಅವ್ರು ಆ ರೀತಿ ಹೇಳ್ತಾ ಇದ್ದಾರೆ. ಇನ್ನು ಏನು ಅವಳು ಬಿಡ್ತಾನೆ ಇಲ್ಲ ವೆಜಿಟೇಬಲ್ಸ್, ಅದರಲ್ಲೇ ಆಟ ಆಡ್ತಾಯಿದ್ಲು. ಇನ್ನು ಸರಿ ಅಂತೇಳಿ ಇದು ಕೇಸಿನ ಗಡ್ಡೆ ಗೊತ್ತಲ್ವಾ, ಅಂದರೆ ನಮ್ಮ ಕಡೆ ನಮ್ಗೆ ಗೊತ್ತಿಲ್ಲ ಆ್ಯಕ್ಚುಲಿ, ನಮ್ಮ ಕಡೆ ಇರೋರಿಗೆ ನಾನು ಯಾಕಂದರೆ ನಾನು ನೋಡಿಲ್ಲ ನಮ್ಮ ಕಡೆ, ನಮ್ಮಮ್ಮ ಅವ್ರು ಯಾವತ್ತು ಯೂಸ್ ಮಾಡಿದ್ದು ನಾನು ನೋಡಿಲ್ಲ. ನಾನು ನಮ್ಮ ಗೌರಿಬಿದನೂರಲ್ಲಿ ಮಾರ್ಕೆಟಲ್ಲಿ ಯಾವತ್ತೂ ನಾನು ನೋಡಿಲ್ಲ. ಇವಾಗ ಏನಾದರೂ ಬಂದೈತೇನೋ ಗೊತ್ತಿಲ್ಲ. ಅವಾಗ ಅವಾಗ ನಾವು ಚಿಕ್ಕವರಿದ್ದಾಗ ನಾನು ಯಾವತ್ತೂ ನೋಡೇ ಇರಲಿಲ್ಲ ಈ ಗಡ್ಡೆನ. ಬಟ್ ಅಮೇರಿಕಾಗೆ ಬಂದಮೇಲೆ ಆವಾಗ ಅಲ್ಲಲ್ಲೆಲ್ಲ ನೋಡ್ತಾಯಿದ್ದೆ. ಬಟ್ ಕೆನಡಾಗೆ ಬಂದಮೇಲೆ ಇಲ್ಲಿ ತುಂಬ ಎಲ್ಲ ಶಾಪ್ಗಳಲ್ಲಿ ಇರು ಇದಿರುತ್ತೆ. ಅದಕ್ಕೆ ನಾನು ಒಂದು ಸತಿ ಟ್ರೈ ಮಾಡೋಣ ಯಾವ ರೀತಿ ಇರುತ್ತೆ, ತುಂಬ ಜನ ತಿಂತಾ ಇರ್ತಾರೆ ತೊಗೊಂಡು, ಅದಕ್ಕೆ ಟ್ರೈ ಮಾಡೋಣ ಅಂತೇಳಿ ನಾನು ಇದು ತೊಗೊಂಡು ಬಂದು ತೊಗೊಂಡು ಬಂದೆ. ಇವಾಗ ಇಲ್ಲಿ ಬಂದು ಒಂದು ನಾಲ್ಕು ಕುಕ್ಕರ್ಗೆ ಹಾಕ್ಬಿಟ್ಟು ಒಂದು ವಿಸಿಲ್ ಹಾಕ್ಸ್ಕೊಂಡಿದ್ದೀನಿ ಅಷ್ಟೇ. ಜಾಸ್ತಿ ಹಾಕ್ಸ್ಕೊಂಡ್ರೆ ಫುಲ್ ಮೆತ್ತಗಾಗೋಗುತ್ತೆ. ಇನ್ನು ಅದ್ರ ಮೇಲೆ ಎಲ್ಲ ಚಿಪ್ಪೆ ತೆಗೆದಾಕಿ ಈಸಿಯಾಗಿ ತೆಗೆದಾಕ್ಬಿಡ್ಬೋದು. ಅದನ್ನು ತೆಗೆದಾಕ್ಬಿಟ್ಟು ಈ ಥರ ದಪ್ಪ ದಪ್ಪದಾಗಿ ಕಟ್ ಮಾಡ್ಕೊಂಡಿದ್ದೀನಿ ರೌಂಡಾಗಿ. ಹಾಗೆ ಇದರಲ್ಲಕ್ಕೆ ಸ್ವಲ್ಪ ಉಪ್ಪು, ಅರಿಶಿನ, ಖಾರ ಹಾಕ್ಬಿಟ್ಟು ಈ ಥರ ಮಿಕ್ಸ್ ಮಾಡಿಟ್ಟಿದ್ದೀನಿ. ಆಮೇಲೆ ಸ್ವಲ್ಪ ಒಂದು ಬಾಣಲಿಗೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಅದರಲ್ಲಿ ಇದು ಕೆಸುವಿನ ಗಡ್ಡೆ ಏನಿರುತ್ತೆ ಇದು ಹಾಕ್ಕೊಂಡು ಸ್ವಲ್ಪ ಕಲರ್ ಗೋಲ್ಡನ್ ಬ್ರೌನ್ ಬರೋವರೆಗೂ ಫ್ರೈ ಮಾಡ್ಕೋಬೇಕು. ಇದು ತುಂಬ ಚೆನ್ನಾಗಿರುತ್ತೆ.
ನಾನು ಇಲ್ಲಿಗೆ ಬಂದಮೇಲೆ ಒಂದು ಸತಿ ಟ್ರೈ ಮಾಡಿದೆ, ಸೊ ಇಷ್ಟ ಆಯಿತು. ಅದಕ್ಕೆ ಅವಾಗಿಂದ ಈ ರೀತಿ ಮಾಡ್ಕೊತಾ ಇರ್ತೀನಿ. ಇದರಲ್ಲಿ ಚಿ ಫ್ರೈ ಈ ಥರ ಗ್ರೇವಿ ಕರಿಗಿಂತನೂ ಫ್ರೈ ತುಂಬ ಜನ ಮಾಡ್ಕೊತಾರೆ. ಬಟ್ ಫ್ರೈ ಆದರೆ ಸುಮ್ಮನೆ ರಸಮ್ ಅದ್ರಲ್ಲಿ ಮಾಡ್ಕೊಂಡು ತಿನ್ಬೋದು. ಈ ಈ ರೀತಿ ಮಾಡಿಕೊಂಡು ರಸಮ್ಗೆ ಹಾಕ್ಕೊಂಡಾದರೂ ತಿಂದ್ಬಿಡ್ತಾರೆ ಸ್ವಲ್ಪ ಜನ. ಸೊ ಇದನ್ನೇ ಹಾಕಿ ನಾವು ಗ್ರೇವಿ ಹಾಕಾದರೂ ಮಾಡ್ಕೋಬೋದು. ಸೊ ಚಪಾತಿಗೆ, ದೋಸೆಗೆ, ರೈಸ್ಗೆ ಎಲ್ಲದಕ್ಕೂ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ನಾನು ಇಲ್ಲಿ ಕರಿ ಮಾಡ್ತಾಯಿದ್ದೀನಿ. ಇನ್ನು ನಾವು ಯಾವತ್ತೂ ತಿಂದಿಲ್ಲ ಅಲ್ವಾ, ಯಾವ ರೀತಿ ಇರುತ್ತೆ ಏನೋ ಇದು ತಿನ್ಬೋದು ತಿನ್ನಬಾರ್ದು ಅಂತೆಲ್ಲ ನೋಡಿಬಿಟ್ಟು ಎಲ್ಲ ತಿಳ್ಕೊಂಡೆ ನಾನು ಇದು ಮಾಡೋದು ಟ್ರೈ ಮಾಡಿದ್ದು. ಅವಾಗಿಂದ ಸ್ವಲ್ಪ ಇಷ್ಟ ಆಯಿತು, ಚೆನ್ನಾಗಿತ್ತು. ಟೇಸ್ಟ್ ಸಹ ತುಂಬ ಚೆನ್ನಾಗಿರುತ್ತೆ. ಯಾವ ರೀತಿ ಇರುತ್ತೆ ಅಂದರೆ ನಾನ್ ವೆಜ್ ಟೇಸ್ಟೇ ಇರುತ್ತೆ, ಸೇಮ್ ನಾನ್ ವೆಜ್ ತಿನ್ನೋ ಥರನೇ ಇರುತ್ತೆ. ಅದಕ್ಕೆ ಅವಾಗಿಂದ ಯಾವಾಗಾದರೂ ನಾನ್ ವೆಜ್ ತಿನ್ನಬೇಕು ಅನ್ನಿಸ್ದಾಗ ಈ ರೀತಿ ಇದ್ದರೆ ಮಾಡ್ಕೊಂಡು ತಿಂತಾ ಇರ್ತೀವಿ. ಇದು ಬೇಗನೂ ಆಗೋಗುತ್ತೆ, ಏನಿಲ್ಲ. ಸ್ವಲ್ಪ ಆಯಿಲಲ್ಲಿ ಜೀರಿಗೆ, ಆಮೇಲೆ ಆನಿಯನ್ ಕಟ್ ಮಾಡಿಬಿಟ್ಟು ಆನಿಯನ್ ಫ್ರೈ ಆದಮೇಲೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಂಡು ಆಮೇಲೆ ಉಪ್ಪು, ಖಾರ, ಅರಿಶಿನ, ಧನಿಯಾ ಪುಡಿ, ಸ್ವಲ್ಪ ಜೀರಿಗೆ ಪುಡಿ ಇಷ್ಟೆಲ್ಲ ಹಾಕ್ಕೊಂಡು ಅದನ್ನು ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಇನ್ನು ನಮಗೆ ಹುಳಿಗೆ ಎಷ್ಟು ಬೇಕೋ ಅಷ್ಟು ಟೊಮೊಟೊ ಹಾಕ್ಕೋಬೇಕು. ನಾನು ಒಂದು ಹಾಕ್ಕೊತಾ ಇದ್ದೀನಿ, ಯಾಕಂದರೆ ಇದರಲ್ಲಿ ಮೊಸರು ಹಾಕ್ತೀವಿ, ಸೊ ಎರಡು ಹುಳಿ ಜಾಸ್ತಿ ಆಗುತ್ತೆ. ಅದಕ್ಕೆ ನಾನು ಒಂದು ಟೊಮೊಟೊ ಹಾಕ್ಕೊತಾ ಇದ್ದೀನಿ. ಗ್ರೇವಿ ಜಾಸ್ತಿ ಬೇಕು ಅನ್ನೋರು, ಸ್ವಲ್ಪ ಹುಳಿ ಜಾಸ್ತಿ ತಿನ್ನೋರು ಇನ್ನೊಂದು ಟೊಮೊಟೊ ಹಾಕ್ಕೊಂಡ್ರು ಚೆನ್ನಾಗಿರುತ್ತೆ. ಬಟ್ ನಮ್ಮ ಮನೇಲಿ ಹುಳಿ ಇದ್ದರೆ ಜಾಸ್ತಿ ಯಾರೂ ತಿನ್ನಲ್ಲ, ಅದಕ್ಕೆ ನಾನು ಒಂದು ಟೊಮೊಟೊ ಮಾತ್ರ ಹಾಕ್ಕೊಂಡಿದ್ದೀನಿ ಅಷ್ಟೇ. ಮೊಸರು ಬೇರೆ ಸ್ವಲ್ಪ ಹುಳಿ ಇರುತ್ತಲ್ವ, ಎರಡಕ್ಕೂ ಸರಿ ಹೋಗುತ್ತೆ ಅಂತ ಹೇಳ್ಬಿಟ್ಟು. ಇನ್ನು ಇದರಲ್ಲಿ ಮೊಸರು ಹಾಕಿದ್ರೇ ಗ್ರೇವಿ ಚೆನ್ನಾಗಿರುತ್ತೆ, ಟೇಸ್ಟಿಯಾಗಿರುತ್ತೆ. ಒಂದು ಸತಿ ಮೊಸರು ಇಲ್ಲದೆ ಇರೋಂಗೆ ಮಾಡಿದ್ವಿ, ಬಟ್ ಏನು ಅಷ್ಟು ಟೇಸ್ಟ್ ಅನಿಸಿಲ್ಲ. ಮೊಸರು ಹಾಕಿದ್ಮೇಲೆ ಮಾಡಿದ್ಮೇಲೆ ತುಂಬ ಚೆನ್ನಾಗಿರುತ್ತೆ ಇದು. ಇನ್ನು ಮೊಸರು ಚೆನ್ನಾಗಿ ಆಯಿಲ್ ಬಿಡೋವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು ಮೊಸರನ್ನ. ಆಮೇಲೆ ನಾವೇನು ಫ್ರೈ ಮಾಡ್ಕೊಂಡಿರ್ತೀವಿ ಇದು kesuvina gadde, ಅದನ್ನು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳೋದಷ್ಟೇ. ತುಂಬ ಬೇಗ ಆಗುತ್ತೆ, ತುಂಬ ಚೆನ್ನಾಗಿರುತ್ತೆ. ಎಲ್ಲದರಲ್ಲೂ ತಿನ್ಬೋದು. ಒಂದ್ಸಲಿ ಮಾಡಿಕೊಂಡ್ರೆ ಮಧ್ಯಾಹ್ನಕ್ಕೆ ರೈಸು, ನೈಟಿಗೆ ಚಪಾತಿನೋ ದೋಸೆನೋ ಅದೆಲ್ಲ ಎರಡಕ್ಕೂ ಆಗುತ್ತೆ. ಅದಕ್ಕೆ ನಾನಿನ್ನು ಇದು ಬೇಗ ಆಗುತ್ತೆ ಅಂತ ಹೇಳ್ಬಿಟ್ಟು, ನಾವು ಹೇಗೋ ತರಕಾರಿ ಕೊಡಲ್ಲ ಅಂತ ಹೇಳ್ಬಿಟ್ಟು ಈ ರೀತಿ ಮಾಡಿಕೊಂಡೆ. ಇನ್ನು ಫೈನಲಿ ಇದು ಸ್ವಲ್ಪ ಚೆನ್ನಾಗಿ ಕುದಿಸ್ಕೋಬೇಕು. ಎಷ್ಟೊಂದು ಫೈವ್ ಟೆನ್ ಮಿನಿಟ್ಸ್ ಕುದಿಸ್ಕೊಂಡ್ರೆ ಸಾಕು. ಯಾಕಂದರೆ ಆಲ್ರೆಡಿ ನಾವು ಅದು ಕುಕ್ಕರಲ್ಲಿ ಕುದಿಸ್ಕೊಂಡಿರ್ತೀವಲ್ಲ ಗಡ್ಡೆನ, ಅದಕ್ಕೆ ಸ್ವಲ್ಪ ಒಂದು ಫೈವ್ ಮಿನಿಟ್ಸ್ ಆದರೆ ಸಾಕು. ಲಾಸ್ಟ್ ಸ್ಟೋವ್ ಆಫ್ ಮಾಡುವಾಗ ಸ್ವಲ್ಪ ಕಸ್ತೂರಿ ಮೇಥಿನೂ ಗರಂ ಮಸಾಲ ಹಾಕ್ಕೊಂಡು, ಇದ್ರೆ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು ಸ್ಟೋವ್ ಆಫ್ ಮಾಡಿಕೊಂಡ್ರೆ ಸಾಕು. ತುಂಬ ಚೆನ್ನಾಗಿರುತ್ತೆ. ಒಂದ್ಸಲ ಟ್ರೈ ಮಾಡಿ. ಇದು ಎಲ್ಲ ಕಡೆನೂ ಸಿಗುತ್ತೆ ಇದು, ನನಗೆ ಗೊತ್ತಿರೋ ಥರ. ಬಟ್ ಇಲ್ಲಿ ಪಂಜಾಬಿಯವರು ತುಂಬ ಜನ ಯೂಸ್ ಮಾಡ್ತಾರೆ, ಅದಕ್ಕೆ ಇಲ್ಲಿ ತುಂಬ ಸಿಗುತ್ತೆ ಇಲ್ಲಿ.
ಇನ್ನು ಊಟ ಮಾಡಿಬಿಟ್ಟು ಅವ್ರ ಅಪ್ಪನೂ ಜಿಶು ಇಬ್ಬರು ಔಟ್ಸೈಡ್ ಹೋದರು ಶಾಪಿಂಗಿಗೆ. ಇವಳು ಶಾಪಿಂಗ್ ಹೋಗಬೇಕು ಅಂತೇಳಿ ಶೂ ಹಾಕ್ಕೊಂಡು ಸ್ಕ್ರಾಲರಲ್ಲಿ ಹೋಗಿ ಕುತ್ಕೋಬೇಕು ಅಂತ ಹಠ ಮಾಡಿ ಅದ್ರಲ್ಲಿ ಕುತ್ಕೊಂಡ್ಲು. ಇನ್ನು ಅವ್ರು ಹೋಗ್ಬೇಕು ಅಂತ ಅವ್ರು ಹೋಗಿದ್ದು ನೋಡಿ ಫುಲ್ ಅಳ್ತಾ ಇದ್ಲು. ಅದಕ್ಕೆ ನಾನು ಮಸ್ ಇದೇ ಸ್ಕ್ರಾಲರಲ್ಲೇ ಮನೆಯಲ್ಲೇ ಓಡಾಡ್ತಾ ಇದ್ರು, ಹಾಗೇ ಮಲಗಿಬಿಟ್ಲು. ಅಳ್ಕೊಂಡು ಅಳ್ಕೊಂಡೆ ಮಲ್ಕೊಂಡ್ಲು. ನಾನು ಹೋಗ್ಬೇಕು ಅಂತೇಳಿ ನಾವು ಶೂ ಹಾಕ್ಕೊಂಡೆ ಮಲ್ಕೊಂಡ್ಬಿಟ್ಟಿದ್ದಾಳೆ. ಬಟ್ ಇಲ್ಲಿಂದ ಎತ್ಕೊಂಡೋಕೆ ಹೋದರೆ ಬರ್ತಾಯಿಲ್ಲ, ಅದರಲ್ಲೇ ಮಲ್ಕೋಬೇಕಂತೆ, ಬರ್ತಾನೆ ಇಲ್ಲ. ಸರಿ ಹಾಗೇ ಇಲ್ಲಿ ಹೇಳು ಅಂತ ಹೇಳ್ಬಿಟ್ಟು ಸ್ವಲ್ಪ ಹೊತ್ತು ಹಾಗೇ ಬಿಟ್ಬಿಟ್ಟೆ ಮಲಗಲಿ ಅಂತ ಹೇಳ್ಬಿಟ್ಟು. ಇನ್ನು ಅವಳು ಸ್ಕ್ರಾಲರಲ್ಲೇ ಇದ್ದಾಗೆ ನಾನು ಪಾತ್ರೆ ಎಲ್ಲ ಕ್ಲೀನ್ ಮಾಡ್ಕೊಂಡು ಆಮೇಲೆ ಇವಳಿಗೆ ಬೆಡ್ ಮೇಲೆ ಹಾಕಿದೆ. ಅಷ್ಟೊತ್ತಿಗೆ ಜಿಶು ಅವರು ಬಂದರು. ಸೊ ಅವ್ರು ಹೋಗಿ ಶಾಪಿಂಗ್ ಯಾತಕ್ಕೆ ಅಂತ ಹೇಳಿದ್ರೆ, ಅವ್ನು ಸ್ಕೂಲಲ್ಲಿ ಯೂಸ್ ಮಾಡ್ತಾನಲ್ವ ಶೂ, ಅದು ಕಿತ್ತೋಗಿದ್ದಾವೆ. ಸೊ ಅವ್ನು ನಾರ್ಮಲಾಗಿ ನಂಗೆ ಶೂ ಹೊಸ ಶೂ ಬೇಕು ಅಂತ ಹೇಳ್ತಾ ಇದ್ದ. ಬಟ್ ಏನಕ್ಕೆ ಅಂತ ಹೇಳಿರ್ಲಿಲ್ಲ, ಅವ್ನು ಸುಮ್ಮನೆ ಕೇಳ್ತಾ ಇದ್ದಾನೆ ಹೇಳು ಅಂತ ಹೇಳ್ಕೊಂಡು ಅಂದ್ಕೊಂಡೆ. ಬಟ್ ಮೊನ್ನೆ ನಾನು ಸ್ಕೂಲ್ಗೆ ಹೋಗಿದ್ದೆ ಅಲ್ವ, ಲಾಸ್ಟ್ ವೀಡಿಯೋದಲ್ಲಿ ಹಾಕಿದ್ದೀನಲ್ವ, ಸ್ಕೂಲ್ಗೆ ಹೋಗಿದ್ದೆ ಅಲ್ವ, ಅಲ್ಲೂ ನೋಡಿದ್ರೆ ನೋಡಿ ಈ ರೀತಿ ಹೊಲ್ಟೋಗಿದ್ದಾವೆ ಶೂ ಎಲ್ಲನೂ. ಅದಕ್ಕೆ ನಾನು ಬಂದು ಅವ್ರ ಅಪ್ಪನಿಗೆ ಹೇಳಿದೆ, ತುಂಬ ಕಿತ್ತೋಗಿದ್ದಾವೆ ಸ್ಕೂಲಲ್ಲಿ ಯೂಸ್ ಮಾಡೋ ಶೂ, ಅದಕ್ಕೆ ಅವ್ನು ಕೇಳ್ತಾ ಇರೋದು ಅಂತ ಹೇಳಿದ್ದಕ್ಕೆ ಇನ್ನು ಸರಿ ಅಂತೇಳಿ ಅವು ವಾಪಸ್ ತೊಗೊಂಬರೋ, ಹೊಸ ಶೂ ತಗೊಳೋಣ ಅಂತ ಹೇಳಿದ್ದಕ್ಕೆ ಅವ್ನು ಸ್ಕೂಲಿಂದ ವಾಪಸ್ ತಂದಿದ್ದಾನೆ. ಬಟ್ ಈ ಶೂ ಅಂತೂ ನಾನು ತುಂಬ ಇಷ್ಟಪಟ್ಟು ತಗೊಂಡಿದ್ದಿತ್ತು. ಎಷ್ಟು ಬೇಗ ಕಿತ್ತೋಯ್ತು. ಏನು ಇಯರ್ಲಿ ಮೂರ್ನಾಲ್ಕು ಜೊತೆ ಶೂನೇ ಆಗ್ತಾಯಿದ್ದಾವೆ ಇವನಿಗೆ. ಅದಕ್ಕೆ ಇನ್ನು ಲೈಟ್ ಶೂ ಮತ್ತೆ ಹೋಗಿ ಅವ್ನು ಕಾಸ್ಕೋಗೆ ಮತ್ತೆ ಲೈಟ್ ಶೂನೇ ತಗೊಂಡು ಬಂದೆ. ಇನ್ನು ಇವು ನಾಳೆ ಬ್ಯಾಗಲ್ಲಿ ಇಟ್ಕೊಟ್ರೆ ಮತ್ತೆ ಸ್ಕೂಲು ಒಳಗಡೆ ಇವೇ ಯೂಸ್ ಮಾಡ್ತಾನೆ. ಇನ್ನು ಅವ್ರು ಶಾಪಿಂಗಿಂದ ಬಂದಮೇಲೆ ಸ್ವಲ್ಪ ಬಿಸಿಲಿತ್ತಲ್ಲ, ಅದಕ್ಕೆ ಸ್ವಲ್ಪ ನನ್ನಾರೆ ಸೋಡಾ ಆದರೂ ಮಿಕ್ಸ್ ಮಾಡಿಕೊಡು ಅಂತ ಹೇಳಿದ್ರು. ಅದಕ್ಕೆ ಇಂಡಿಯಾದಿಂದ ತಂದಿರೋದು ಇನ್ನೂ ಸ್ವಲ್ಪ ಇದೆ, ಅವಾಗ ಅವಾಗ ಯೂಸ್ ಮಾಡ್ತಾಯಿದ್ವಿ. ಯಾವ ರೀತಿ ಅಂದರೆ ಸ್ವಲ್ಪ ಬಿಸಿಲು ಆ ಟೈಮಲ್ಲಿ ಮಾತ್ರ ಯೂಸ್ ಮಾಡ್ತೀವಿ ಅಷ್ಟೇ, ಜಾಸ್ತಿ ಯೂಸ್ ಮಾಡ್ತಾಯಿಲ್ಲ. ಅದಕ್ಕೆ ಇದಕ್ಕೆ ಸ್ವಲ್ಪ ನಿಂಬೆಹಣ್ಣಿನ ರಸ ಹಾಕ್ಕೊಂಡು ಆಮೇಲೆ ಸೋಡಾ ಹಾಕ್ಕೊಂಡು ಕುಡಿದ್ರೆ ಚೆನ್ನಾಗಿರುತ್ತೆ. ಬಟ್ ನನಗೆ ಈ ಸೋಡಾ ಹಾಕ್ಕೊಂಡು ಕುಡಿದ್ರೆ ಅಷ್ಟಿಷ್ಟ ಆಗಲ್ಲ. ನನಗೇನಿದ್ರು ಹಾಲು ಹಾಕ್ಕೊಂಡು ಕುಡಿದ್ರೆ ತುಂಬ ಇಷ್ಟ ಆಗುತ್ತೆ. ಯಾವಾಗಾದರೂ ಸೋಡಾ ಕುಡಿತೀನಿ ಅಷ್ಟೇ, ಜಾಸ್ತಿ ಕುಡಿಯಲ್ಲ ನಾನು, ಹಾಲಲ್ಲೇ ಜಾಸ್ತಿ ಕುಡಿತೀನಿ. ಇವತ್ತು ನಾನು ಸೋಡಾನೇ ಹಾಕ್ಕೊಂಡೆ. ಇನ್ನು ಜಿಶು ಅವ್ನು ಕೇಳಲ್ಲ, ಅಕಸ್ಮಾತ್ ಅವನೇನಾದರೂ ಕೇಳಿದ್ರೆ ಅವ್ನಿಗೆ ಹಾಲು ಮಿಕ್ಸ್ ಮಾಡಿಕೊಡ್ತೀನಿ. ಅದಕ್ಕೆ ನಾವು ಕುಡಿತಾ ಇರೋದು ನೋಡಿಬಿಟ್ಟು ಅವ್ನು ನನಗೂ ಬೇಕು ಅಂತ ಕೇಳಿದೆ. ಅದಕ್ಕೆ ಅವ್ನಿಗೆ ಸ್ವಲ್ಪ ಅದು ನನ್ನರ ಸಿರಪ್ ಹಾಕ್ಬಿಟ್ಟು ಹಾಲು ಹಾಕ್ಕೊಟ್ಟೆ, ಅವನು ಕುಡ್ದ. ಇನ್ನು ಪಾಪುಗೆ ಬಂದು ದಾಳಿಂಬೆ ಹಣ್ಣು ಕಟ್ ಮಾಡಿದೆ, ಅದು ಜಿಶುಗೂ ಅದೇ ಕೊಟ್ಟು ಇಬ್ಬರು ತಿಂದರು. ಇನ್ನು ಇಬ್ಬರು ಫ್ರೂಟ್ಸ್ ತಿನ್ನೋ ಅಷ್ಟರಲ್ಲಿ ನಾನು ಹೋಗಿ ಸ್ನಾನ ಮಾಡ್ಕೊಂಡ್ಬಂದು ಮತ್ತೆ ಇಬ್ಬರು ಮಕ್ಕಳನ್ನು ಸ್ನಾನ ಮಾಡಿಸಿ ರೆಡಿ ಮಾಡಿದೆ. ನಾವು ಔಟ್ಸೈಡ್ ಹೋಗ್ತಾ ಇದ್ದೀನಿ ಅಂತ ಹೇಳಿದೆ ಅಲ್ವಾ, ಸೊ ಎಲ್ಲಿಗಂದರೆ ಟೆಂಪಲ್ಗೆ ಹೋಗ್ತಾ ಇದ್ದೀನಿ. ಯಾಕಂದರೆ ಇಲ್ಲಿ hanuman chalisa ಓದ್ತಾ ಇದ್ದಾರೆ ಟೆಂಪಲಲ್ಲಿ, ಅದಕ್ಕೆ ಅದು ನಮ್ಮ ಗ್ರೂಪ್ ಇದೆ ಅಲ್ವಾ, ಸೊ ಆ ಗ್ರೂಪಲ್ಲಿ ಪ್ರತಿಯೊಬ್ಬರಿಗೂ ಯಾರ್ಯಾರು ಬರ್ತಾರೆ ಎಲ್ಲರಿಗೂ ಪರ್ಸ್ನಲ್ಲಾಗಿ ಕಾಲ್ ಮಾಡಿ ಕರೆದಿದ್ದಾರೆ, ಈ ಥರ hanuman chalisa ಓದಬೇಕು ಅನ್ಕೊತಾ ಇದ್ದೀವಿ, ನಂಗಾದರೆ ಬನ್ನಿ ಅಂತ ಹೇಳ್ಬಿಟ್ಟು. ಅದು ಯಾಕಂದರೆ hanuman chalisa ಓದ್ತಾ ಇರೋದು, ಒಬ್ಬರು ಈ ಗ್ರೂಪಲ್ಲಿರೋರು ಒಬ್ರಿಗೆ ರೀಸೆಂಟಾಗಿ ಅವ್ರಿಗೆ ಆಕ್ಸಿಡೆಂಟ್ ಆಯಿತು. ಸೊ ಅವ್ರು ಹಾಸ್ಪಿಟಲಲ್ಲಿದ್ದಾರೆ. ಸೊ ಅದಕ್ಕೆ ಅವರು ಹೆಲ್ತಿಯಾಗಿ ಮನೆಗೆ ವಾಪಸ್ ಬರಲಿ ಅಂತ ಹೇಳಿ ಅವ್ರಿಗೋಸ್ಕರ ಎಲ್ಲರೂ ಸೇರಿಕೊಂಡು ಟೆಂಪಲಲ್ಲಿ ಈ ರೀತಿ hanuman chalisa ಓದ್ತಾ ಇದ್ದಾರೆ. ಹನ್ನೊಂದು ಸತಿ ಓದಬೇಕು ಅಂತ ಅಂದ್ಕೊಂಡಿದ್ದಾರೆ. ಅದಕ್ಕೆ ಏನು ಆಲ್ಮೋಸ್ಟ್ ಇಪ್ಪತ್ನಾಲ್ಕು ಜನ ಏನೋ ಬಂದಿದ್ರು hanuman chalisa ಓದೋದಕ್ಕೆ ಎಲ್ಲರೂ. ನನ್ನಂತೂ ಫಸ್ಟ್ ಟೈಮ್ ನಾನು hanuman chalisa ಓದ್ತಾ ಇರೋದು. ಯಾವಾಗಾದರೂ ಕೇಳ್ತಾ ಇದ್ದೆ ಅಷ್ಟೇ ಮೊಬೈಲೆಲ್ಲ ಹಾಕ್ಕೊಂಡು, ಬಟ್ ಯಾವತ್ತೂ ಓದಿರಲಿಲ್ಲ. ನಾನು ಫಸ್ಟ್ ಟೈಮ್ ಓದಿದ್ದು. ನನಗೆ ಸ್ವಲ್ಪ ಫಸ್ಟು ಒನ್ ಟೂ ಟೈಮ್ಸು ಸ್ವಲ್ಪ ಕಷ್ಟ ಅನ್ನಿಸ್ತು, ಯಾವತ್ತೂ ಓದಿಲ್ಲ ಅಲ್ವ, ಹಾಗೆ ಕಂಟಿನ್ಯೂ ಮಾಡ್ತಾಯಿದ್ರೆ ಸ್ವಲ್ಪ ಈಸಿ ಅನ್ನಿಸ್ತು. ಬಟ್ ತುಂಬ ಗ್ರೇಟ್ ಅಂತಲೇ ಹೇಳಬೇಕು. ಯಾಕಂದರೆ ಈಗಿನ ಕಾಲದಲ್ಲಿ ಜನ ಯಾವ ರೀತಿ ಇದ್ದಾರೆ ಅಂದರೆ ಸ್ವಾರ್ಥಿಗಳು ಅಂದರೆ ತುಂಬ ಸ್ವಾರ್ಥಿಗಳು. ಯಾವ ರೀತಿ ಅಂದರೆ ಅವ್ರ ಕೆಲಸ ಏನಾದರೂ ಬೇಕಿದ್ದರೆ ಮಾತ್ರ ಅವ್ರ ಹತ್ರ ಚೆನ್ನಾಗಿರ್ತಾರೆ, ಬೇರೆಯವ್ರ ಹತ್ರ ಅವ್ರ ಕೆಲಸ ಆದಮೇಲೆ ನೀನು ಯಾರೋ ನಾನು ಯಾರೋ ಅನ್ನೋ ಥರನೇ ಇರ್ತಾರೆ. ನನ್ನ ಲೈಫಲ್ಲೇ ತುಂಬ ಆಗಿದೆ ಆ ಥರ ಎಕ್ಸ್ಪೀರಿಯೆನ್ಸ್. ಅಮೇರಿಕಾಗೆ ಬಂದಮೇಲೆ ಇನ್ನೂ ತುಂಬ ತುಂಬ ಬೇರೆ ಎಂಥ ಎಂಥ ಜನ ನೋಡಿದ್ದೀನಿ ಅಂದರೆ ಅಂಥ ಎಂಥ ಜನನ್ನೆಲ್ಲ ನೋಡಿಬಿಟ್ಟಿದ್ದೀನಿ ನಾನು. ಸೊ ಅದಕ್ಕೆ ನಾನು ನನ್ನ ಲೈಫಲ್ಲೇ ತುಂಬ ನಂಗೆ ಎಕ್ಸ್ಪೀರಿಯೆನ್ಸ್ ಆಗಿದೆ. ಯಾವ ಕೆಲಸ ಬೇಕೋರ್ಗೂ ಬೇಕಾಗೋವರೆಗೂ ಚೆನ್ನಾಗಿರ್ತಾರೆ ಅವ್ರ ಹತ್ರ, ಆಮೇಲೆ ನೀನು ಯಾರು ಅನ್ನೋ ಥರ ಇರ್ತಾರೆ, ಆಮೇಲೆ ನಾವೇ ಒಳ್ಳೆಯವರಲ್ಲ ಅನ್ನೋ ಥರ ಬೈಕೊಂಡು ಸಹ ಬೈಕೊತಾರೆ, ಆ ರೀತಿ ಇರ್ತಾರೆ ಈ ಕಾಲದಲ್ಲಿ. ಅಂಥದ್ರಲ್ಲಿ ಒಬ್ರಿಗೆ ಹೆಲ್ತ್ ಚೆನ್ನಾಗಿಲ್ಲ ಅಂತೇಳಿ ಫುಲ್ಲು ಎಲ್ಲಾರನ್ನೂ ಎಲ್ಲರೂ ಸೇರಿಕೊಂಡು ಈ ಥರ ದೇವ್ರಿಗೆ ಪ್ರಾರ್ಥನೆ ಮಾಡಿದ್ರೆ ಮಾಡ್ತಾ ಇದ್ದಾರಲ್ವ, ನನಗೆ ತುಂಬ ಗ್ರೇಟ್ ಅನ್ಸ. ಅವರು ಅವರೆಷ್ಟು ಅದೃಷ್ಟ ಮಾಡಿದ್ದಾರೆ, ಇಷ್ಟು ಜನ ಅವ್ರಿಗೋಸ್ಕರ ಪ್ರಾರ್ಥನೆ ಮಾಡ್ತಾ ಇದ್ದಾರಲ್ವ ಅಂತ ಹೇಳ್ಬಿಟ್ಟು. ಇನ್ನು ಹಾಗೆ ಎಲ್ಲರೂ ಸ್ವಲ್ಪ ಸ್ವಲ್ಪ ಪ್ರಸಾದ ಮಾಡ್ಕೊಂಡು ಬಂದಿದ್ದರು ಮನೆಯಿಂದನೇ. ಇನ್ನು ಅದು ನಾವು ಡೈನ್ ಡಿನ್ನರಲ್ಲೇ ತಿಂದ್ಬಿಟ್ಟು ಮನೆಗೆ ವಾಪಸ್ ಹೋಗ್ತಾ ಇದ್ದೀವಿ. ಇನ್ನು ನಾವು ಮನೆಗೆ ವಾಪಸ್ ಹೋಗೋ ಅಷ್ಟೊತ್ತಿಗೆ ಆಲ್ಮೋಸ್ಟ್ ಏಯ್ಟ್ ತರ್ಟಿ ಆಗ್ತಾ ಬಂದಿತ್ತು ಟೈಮು. ಈ ಟೈಮಲ್ಲಿ ನೋಡಿ ಆದರೂ ಎಷ್ಟು ಬೆಳಕಿದೆ ಅಂತಂದರೆ ಅಷ್ಟು ಬೆಳಕಿದೆ. ಕತ್ಲಾಗೋ ಅಷ್ಟೊತ್ತಿಗೆ ನೈನ್ ಓ ಕ್ಲಾಕ್ ಆಗುತ್ತೆ, ಫುಲ್ ಡಾರ್ಕ್ ನೈನ್ ತರ್ಟಿ ಆಗೋಗುತ್ತೆ. ಸಮ್ಮರಲ್ಲೇ ಇದೇ ರೀತಿ ಇರುತ್ತೆ. ಸೊ ಇದಾಗಿತ್ತು ಇವತ್ತಿನ ಲಾಗು. ಸೊ ಇಷ್ಟೇ ಈ ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಇನ್ನು ಯಾರಾದರೂ ಹೊಸ್ದಾಗಿ ನನ್ನ ಚಾನಲ್ ನೋಡ್ತಾಯಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ನಾನು ಯಾವುದೇ ವಿಡಿಯೋ ಹಾಕಿದ್ರೂ ನಿಮ್ಮ ನೋಟಿಫಿಕೇಷನ್ ಬರುತ್ತೆ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. Thank you, bye, have a nice day.